ತಾಂತ್ರಿಕರ ಮೇಲೆ ತಾಂತ್ರಿಕ ಕಾರ್ಯಗಳನ್ನ ಮಾಡಿಸಿದ್ರೆ, ತಾಂತ್ರಿಕರ ಮೇಲೆ ತಾಂತ್ರಿಕ ಕಾರ್ಯಗಳನ್ನ ಮಾಡಿಸಿದ್ರೆ ಹೇಗಿರುತ್ತೆ? ಈಗ ನಿಮ್ಗೆ ಗೊತ್ತಿರುವಂತೆ ಎಷ್ಟೆಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತಾ ಇದ್ದಾರೆ ಜನ. ದೇಹದಲ್ಲಿ ಆರೋಗ್ಯ ಇಲ್ಲ, ಬುದ್ಧಿ ಇದ್ದು ಕೂಡ ಅವರ ಬುದ್ಧಿ ಅವರದಲ್ಲ, ಜೀವನ ಇದ್ದು ಕೂಡ ಜೀವನ ಅವರದಲ್ಲ, ಆಹಾರ ಇದ್ದು ಆಹಾರ ಊಟ ಮಾಡ್ಲಿಕ್ಕೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಜೀವನ ಇದ್ದು ಕೂಡ ಜೀವನವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯ ಪರಿತಾಪದ ಸ್ಥಿತಿಯಲ್ಲಿರ್ತಾರೆ. ಧೈರ್ಯವಾಗಿ ಬದುಕ್ತಕ್ಕಂತಹ ಎಲ್ಲ ಕುಟುಂಬ ವರ್ಗದ ಸಹಕಾರ, ಪ್ರೀತಿ, ಸ್ನೇಹಿತರು, ಸಂಬಂಧಿಕರು, ಸಮಾಜ ವರ್ಗ ಎಲ್ಲ ಇದ್ದಂತಹ ಪಕ್ಷದಲ್ಲೂ ಕೂಡ ಮನುಷ್ಯನಿಗೆ ಚಳಿಯಲ್ಲೂ ಕೂಡ ಬೆವರು ಬರುತ್ತೆ. ಯಾರು ತಾಂತ್ರಿಕ ಕಾರ್ಯಕ್ಕೆ ಯಾರು ಒಳಗಾಗಿರ್ತಾರೆ, ಯಾರು ಆತ್ಮದ ಹಾವಳಿಗಳಿಗೆ ಒಳಗಾಗಿರ್ತಾರೆ, ಅವರಿಗೆ ಚಳಿಯಲ್ಲೂ ಕೂಡ ಸೆಕೆ ಆಗುತ್ತೆ, ಬೆವರು ಬರುತ್ತೆ, ಬಿಸಿಲಲ್ಲೂ ಕೂಡ ಚಳಿ ಆಗುತ್ತೆ. ಸಕ್ಷಮವಾದಂತಹ ವಯಸ್ಸಲ್ಲೂ ಕೂಡ ಆ ಮನುಷ್ಯನಿಗೆ ಅಗಾಧವಾದಂತಹ ಭಯ ಉಂಟಾಗುತ್ತೆ. ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಮನಸ್ಸಿನಲ್ಲಿ ಖುಷಿ ಇಲ್ಲ, ದೇಹವನ್ನು ಹೊಂದಿದ್ದೇನೆ ಎಂಬತಕ್ಕಂಥ ಸಂಭ್ರಮ ಮೊದಲೇ ಇಲ್ಲ. ಈ ರೀತಿಯಾದಂಥ ನೋವನ್ನು ಕೊಡ್ತಕ್ಕಂಥ ತಾಂತ್ರಿಕನ ಮೇಲೆ, ತಾಂತ್ರಿಕರೇ ಇರ್ಬೋದು, ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿಸಿದ್ರೆ ಅಷ್ಟೇ ಯಾಕೆ, ಯಾವೊಬ್ಬ ಮನುಷ್ಯರು ಇರ್ತಾರೆ, ತಾಂತ್ರಿಕ ಕಾರ್ಯವನ್ನ ಮಾಡಿಸ್ಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವನೇನ್ ಮಾಡ್ತಾನೆ, ತಾಂತ್ರಿಕ ಕಾರ್ಯವನ್ನೇನೋ ಮಾಡ್ಕೊಡ್ತಾನೆ ಇನ್ನೊಬ್ರ ಮೇಲೆ. ಆ ಸಂದರ್ಭದಲ್ಲಿ ಅವರ ಜೊತೆ ಕೂಡ ಆಟ ಆಡ್ತಾನೆ. ಹೇಗೆ? ಅವರು ಹೇಳ್ದಂತೆ, ಅಂದ್ರೆ ಯಾರು ಅವ್ರು ಹೇಳ್ದಂತೆ ಯಾವುದು ಕಾರ್ಯವನ್ನು ಮಾಡೋದಿಲ್ಲ. ಒಂದ್ ಕಾರ್ಯವನ್ನು ಮಾಡ್ಕೊಡ್ತಾನೆ, ಮತ್ತೊಂದು ಕಾರ್ಯವನ್ನು ಮಾಡ್ಬೇಕಂದ್ರೆ ಅವ್ರ ಜೊತೆ ಅವ್ರ ಕುಟುಂಬದಲ್ಲಿ ಇರ್ತಕ್ಕಂಥ ಇನ್ನಷ್ಟು ಜನನ ಕರೆ ತರ್ಬೇಕು, ಆತ್ಮಗಳನ್ನ ಚೂ ಬಿಡಲು. ಅದ್ರ ಜೊತೆಗೆ ಅವ್ರ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲ ಗುಟ್ಟು ರಹಸ್ಯ ಒಡವೆ ವಸ್ತು ಇತ್ಯಾದಿ, ಹಣ, ಅಧಿಕಾರದ ಬಗ್ಗೆ ಆಗಿರ್ಬೋದು ಅಥವಾ ಜಮೀನಿನ ಬಗ್ಗೆ ಆಗಿರ್ಬೋದು, ಇದೆಲ್ಲ ಕೂಡ ಅವರು ಅವ್ನು ಕೇಳ್ದ ಕೇಳ್ದ ಮಾಹಿತಿ ಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಹಣ ತಗೋತಾನೋ, ಜಮೀನ್ ಬರ್ಸ್ಕೋತಾನೋ, ಒಡವೆ ತಗೋತಾನೋ, ಹೆಣ್ಮಕ್ಳನ್ ಬಳಸ್ಕೋತಾನೋ, ಗಂಡ್ಮಕ್ಳನ್ ಬಳಸ್ಕೋತಾನೋ, ಅಥವಾ ಕುಟುಂಬ ವರ್ಗನೇ ಇನ್ನೊಂದು ಕಾರ್ಯಕ್ಕೆ ಬಳಸ್ಕೋತಾನೋ, ಆತ್ಮಗಳನ್ನೇ ಚೂ ಬಿಡ್ತಾನೋ, ಅಥವಾ ಯಾವ್ದಾದ್ರು ದುಷ್ಟ ಶಕ್ತಿ ಇದ್ರೆ ತಗೊಂಡೋಗಿ ಇದನ್ನ ಇಟ್ಬಿಟ್ಟು ಮನೆಯಲ್ಲಿ ಕಳಸದ ರೂಪದಲ್ಲೋ, ಕುಡಿಕೆ ರೂಪದಲ್ಲೋ, ಮಡಕೆ ರೂಪದಲ್ಲೋ, ಇನ್ಯಾವುದೋ ಒಂದು ಈ ತಾಯ್ತದ ರೂಪದಲ್ಲೋ, ಯಂತ್ರದ ರೂಪದಲ್ಲೋ ಏನಾದ್ರೂ ಅದಕ್ಕೆ ಸ್ಥಾಪನೆಯನ್ನ ಮಾಡಿ ಅದಕ್ಕೆ ಬೇಕಾದಂತ ಕವಚವನ್ನ ನಿರ್ಮಾಣ ಮಾಡಿ ತಗೋಗಿ ಇದನ್ನ ಪೂಜೆ ಮಾಡಿ ದೇವರನ್ನ ಅಂತ ಕೊಡ್ತಾನೋ, ಇದೆಲ್ಲವನ್ನು ಕೂಡ ಅವ್ರು ಹೇಳ್ದಂತ ಕೇಳ್ಬೇಕು. ಯಾರು ಕೇಳೋದಿಲ್ಲ. ಏನ್ ಎಲ್ಲಾ ಜನ ಓದ್ ಮಾತ್ರಕ್ಕೆ ನಾವು ಮಾತನ್ನ ಕೇಳ್ತಾ ಕೂತ್ಕೊಳ್ತಕ್ಕಂಥ ದಡ್ರಲ್ಲ, ಅವ್ರ ಕೆಲ್ಸ ಏನಾಗ್ಬೇಕು ಅಷ್ಟು ನೋಡ್ಕೋತಾರೆ, ಕೇಳೋದಿಲ್ಲ. ಅಂತ ಸಂದರ್ಭದಲ್ಲಿ ಅವನು ಕಾರ್ಯವನ್ನು ಮಾಡದಿದ್ದಂತ ಪಕ್ಷದಲ್ಲಿ ಇವರೇ ಇನ್ನೊಬ್ರ ಹತ್ರ ಹೋಗಿ ಆ ತಾಂತ್ರಿಕನ ಮೇಲೆ ತಾಂತ್ರಿಕ ಕ್ರಿಯೆಯನ್ನ ಮಾಡಿಸ್ತಾರೆ.
ಏನ್ ಸುಮ್ಮನೆ ಇರೋದಿಲ್ಲ. ಈಗ ತಂತ್ರವನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ, ಅವರು ಮನುಷ್ಯರಾದ್ರೂ ಅಷ್ಟೇ, ತಂತ್ರವನ್ನು ಮಾಡ್ತಕ್ಕಂಥವ್ರಾದ್ರೂ ಕೂಡ ಅಷ್ಟೇ. ಮತ್ತೊಬ್ಬ ತಾಂತ್ರಿಕನ ಹತ್ರ ಹೋಗಿ ಮತ್ತೊಬ್ಬ ತಾಂತ್ರಿಕನ ಮೇಲೆ ಕಾರ್ಯವನ್ನು ಮಾಡ್ತಾರೆ. ಹಾಗಾದ್ರೆ ತಾಂತ್ರಿಕರು ತಾಂತ್ರಿಕರ ಮೇಲೆ ಕಾರ್ಯವನ್ನು ಮಾಡ್ತಾರ. ಮನಿ ಯಾರಿಗೂ ಕೂಡ ಹಣ ಎಂತಕ್ಕಂಥದ್ದು ಹೋದಾಗ ಅದು ವಿವೇಚನೆಯನ್ನ ತಿನ್ನುತ್ತೆ. ಧರ್ಮದ ಬುದ್ಧಿ ಅಥವಾ ಧರ್ಮದ ನಡೆಯನ್ನ ನಡೆಯಲಿಕ್ಕೆ ಒಂದ್ ರೀತಿಯಾಗಿ ಪೊರೆಯನ್ನ ಕವಿಚುತ್ತೆ. ಹಣ ಏನೇನು ಕಾರ್ಯಗಳನ್ನು ಕೂಡ ಮಾಡಿಸುತ್ತೆ. ಹುಟ್ಟುಟ್ಟುತ್ತ ಅಣ್ಣ ತಮ್ಮಂದ್ರು ಬೆಳೆ ಬೆಳೆಯುತ್ತ ದಾಯಾದಿಗಳು, ರಕ್ತ ಹಚ್ಕೊಂಡು ಹುಟ್ಟೋರೆ ಅಂಗೈಯಗಲ ಜಾಗಕ್ಕೆ ಹೊಡೆದಾಡಿ, ನಾವು ಒಂದೇ ಗರ್ಭದಲ್ಲಿ ಹುಟ್ಟಿ ಬೆಳೆದು ಬಂದಿದ್ದೀವಿ ಒಂದೇ ತಾಯಿಯ ಹೊಟ್ಟೆಯಲ್ಲಿ. ಆ ಅನ್ನ ಈ ಒಂದು ಅಂಗೈಯಗಲ ಜಾಗಕ್ಕೆ ನಾವು ಒಬ್ಬೊಬ್ರು ದೇಹವನ್ನು ಕಿತ್ಕೋಬಾರ್ದು, ಒಬ್ರು ಜೀವನವನ್ನು ಕಿತ್ಕೋಬಾರ್ದು ಅಂತ ಕೂಡ ಯೋಚನೆ ಮಾಡೋದಿಲ್ಲ. ಅಂತಂದ್ರೆ ತಾಂತ್ರಿಕ ತಾಂತ್ರಿಕನ ಮೇಲೆ ಕಾರ್ಯ ಮಾಡೋದಿಲ್ಲ. ಸ್ವಲ್ಪ ಆಲೋಚನೆ ಮಾಡ್ತಾನೆ. ಆ ರೀತಿಯಾಗಿ ಕಾರ್ಯಾವಳಿಯನ್ನು ಮಾಡಿದಂತಹ ಪಕ್ಷದಲ್ಲಿ, ಒಬ್ಬ ತಾಂತ್ರಿಕನ ಮೇಲೆ ತಾಂತ್ರಿಕ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಏನೆಲ್ಲ ಆಗುತ್ತೆ? ಈಗ ತಂತ್ರದಲ್ಲೂ ಕೂಡ ಎಷ್ಟೆಷ್ಟು ರೀತಿಯಾಗಿ ಅವನಿಗೆ ಶಕ್ತಿ ಇದೆ, ಅವನಿಗೆ ಸಿದ್ಧಿ ಇದೆ, ಇವನ್ ಮಾಡ್ತಕ್ಕಂಥವನೆಂತವನು, ಅವನಿಗೆ ಶಕ್ತಿ ಇದೆ, ಅವನೆಷ್ಟು ಪಾಪಕರ್ಮ ಮಾಡಿದ್ದಾನೆ, ಅವನೆಷ್ಟು ಪುಣ್ಯಕರ್ಮ ಮಾಡಿದ್ದಾನೆ, ಅದು ಮುಖ್ಯ. ಇವನಿಗೆ ಎಷ್ಟು ವಿದ್ಯೆ ಗೊತ್ತು, ಇವನು ಪ್ರೊಟೆಕ್ಷನ್ಗೆ, ದೇಹದ ಪ್ರೊಟೆಕ್ಷನ್ಗೆ, ಬುದ್ಧಿ ಪ್ರೊಟೆಕ್ಷನ್ಗೆ, ಹಾಗೆ ಅವನ ಜೀವದ ಪ್ರೊಟೆಕ್ಷನ್ಗೆ ಮತ್ತು ಅವನ ಸುತ್ತಮುತ್ತಲಿನ ವಾತಾವರಣದ ಒಂದು ಪ್ರೊಟೆಕ್ಷನ್ ಆಗಿರ್ಬೋದು, ಸಿದ್ಧಿ ಶಕ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ರಕ್ಷಣೆಗಳನ್ನ ಮಾಡ್ಕೊಂಡಿದ್ದಾನೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇವನು ಅದನ್ನ ಭೇದಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾನ, ಅದನ್ನ ತುಂಡೋರ್ದು ಅಥವಾ ಅವನಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾನ, ಇದೆಲ್ಲ ಕೂಡ ಮುಖ್ಯವಾಗುತ್ತೆ. ಈಗ ಒಂದ್ ವೇಳೆ ಸಮಸಮಾನ ಶಕ್ತಿ ಇತ್ತು, ಅಥವಾ ಇವನ್ಗಿಂತ ಅವನಿಗೆ ಬೇರೆ ವಿದ್ಯೆ ಇತ್ತು, ಇವನ್ಗಿಂತ ಅವನಿಗೆ ಬೇರೆ ವಿದ್ಯೆ ಇತ್ತು ಅಂತ ಸಂದರ್ಭದಲ್ಲಿ ತಾಂತ್ರಿಕ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ ಅಂದ್ರೆ, ಯಾವೊಬ್ಬ ಸಾಮಾನ್ಯ ಮನುಷ್ಯನ ಮೇಲೆ ತಂತ್ರ ಕಾರ್ಯವನ್ನು ಮಾಡಿದರೆ, ಮಾಟ ಮಂತ್ರ ಇತ್ಯಾದಿ ಅಂತ ಏನು ಹೆಸರು, ಆ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅಷ್ಟು ಬಾಧೆ ಆಗೋದಿಲ್ಲ. ಅವನು ತಾಂತ್ರಿಕನ ರೀತಿಯಾಗಿ ಹಾನಿಕಾರಕ ಕಾರ್ಯವನ್ನು ಮಾಡಿರೋದಿಲ್ಲ. ಏನು ತಪ್ಪು ಮಾಡಿರ್ಬೋದು, ಒಂದ್ ಸ್ವಲ್ಪ ಮೋಸ ಅದು ಇತ್ಯಾದಿ ಮಾಡಿರ್ತಾನೆ ಅನ್ಕೊಳ್ಳಿ. ಆದ್ರೆ ಒಬ್ಬ ತಾಂತ್ರಿಕ ಏನ್ ಮಾಡಿರ್ತಾನೆ, ಒಂದು ಜೀವವನ್ನ ನಾಶಗೊಳಿಸುವುದರ ಜೊತೆಗೆ ಒಂದು ಕುಟುಂಬವನ್ನ ನೆಲಸಮ ಮಾಡ್ತಾನೆ. ಒಬ್ಬ ಮನೆಯ ಯಜಮಾನನನ್ನ ನಾಶಪಡಿಸಿದ್ರೆ ಅವನ ಕುಟುಂಬ ವರ್ಗದಲ್ಲಿ ಆಶ್ರಿತ ಒಬ್ಬ ಪತ್ನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ತಂದೆ ತಾಯಿಗೆ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥ ವಯಸ್ಸಿನ ಆ ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮಂದಿರಾಗಿರ್ಬೋದು, ಅವರ ಜೀವನಕ್ಕೆಲ್ಲ ಕೊಡ್ಲಿ ಪೆಟ್ಟನ್ನಾಗ್ತಾನೆ. ಆಗೇನಾಗುತ್ತೆ, ಅವನು ಹಲವಾರು ರೀತಿಯಾದಂಥ ಬಾಧೆಗೆ, ನರಕಕ್ಕೆ ತುತ್ತಾಗ್ತಾನೆ, ಪಾಪಕ್ಕೆ ತುತ್ತಾಗ್ತಾನೆ. ಆದ್ರೆ ಒಬ್ಬ ಸಾಮಾನ್ಯ ಮನುಷ್ಯನ ಮೇಲೆ ಏನು ಕ್ರಿಯೆಯನ್ನ ಮಾಡ್ಲಾಗತ್ತೆ, ಅವನಿಗೆ ಅಷ್ಟು ಬಾಧೆ ಆಗೋದಿಲ್ಲ. ಇವನಿಗೆ 90% ಬಾಧೆ ಆಗುತ್ತೆ. ಇವನ ಸರ್ವಿಸಲ್ಲಿ ಇವನಿಗೇನೋ ಸಿದ್ಧಿ ಶಕ್ತಿ ಗೊತ್ತಿದ್ದು ಯಾವ್ದಾದ್ರು ದುಷ್ಟಶಕ್ತಿಯನ್ನು ಒಲಿಸ್ಕೊಂಡಿದ್ರೆ ಇವನು ಎಷ್ಟೆಷ್ಟು ಮನೆಯನ್ನು ಹಾಳು ಮಾಡಿರ್ಬೋದು, ಎಷ್ಟೆಷ್ಟು ಸಮಸ್ಯೆಗಳನ್ನು ಉಂಟು ಮಾಡಿರ್ಬೋದು. ಆಗೇನಾಗುತ್ತೆ, ತಾಂತ್ರಿಕ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಜೊತೆಗೆ ಒಬ್ಬ ತಂತ್ರದವನು ಏನಿರ್ತಾನೆ, ತಂತ್ರ ಮಾಡಿರ್ತಾನೆ. ಇನ್ನೊಬ್ರು ನೊಂದ ಜನಗಳು ಯಾರಿರ್ತಾರೆ, ಅವರು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಯಾವ ತಂತ್ರಕ್ಕಿಂತ ಏನು ಕಡಿಮೆ ಅಲ್ಲ. ನೋಡು, ನಾವೇನು ಅವನಿಗೆ ತೊಂದರೆ ಕೊಡದೆ, ಸಮಸ್ಯೆಯನ್ನು ಕೊಡದೆ, ಅವನು ನಮಗೆ ಬಾಧೆಯನ್ನು ಕೊಡ್ತಿದ್ದಾನೆ, ಅವನ ಲೆಕ್ಕಾಚಾರವನ್ನು ಮಾಡು, ಧರ್ಮಕರ್ಮವನ್ನು ಲೆಕ್ಕಾಚಾರ ಮಾಡು ಅಂತ ಪ್ರಾರ್ಥನೆ ಮಾಡಿದ್ರೆ ಅದು ಯಾವ ಮಾಟಕ್ಕಿಂತ ಏನು ಕಡಿಮೆ. ಆದರೆ ಅದು ನ್ಯಾಯ ವಿಧಾನದಲ್ಲಿ ಬರುತ್ತೆ, ಮಾಟ ಅಂತ ಬರೋದಿಲ್ಲ. ಆದ್ರೂ ಕೂಡ ಅವನಿಗೆ ಶಿಕ್ಷೆ ಎಂಬತಕ್ಕಂಥದ್ದಾಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅವನ ಸಿದ್ಧಿ ಶಕ್ತಿಗಳು, ಮೊದಲನೇದಾಗಿ ಸಿದ್ಧಿ ಶಕ್ತಿಗಳು ಅವನ ಆತ್ಮವನ್ನ ಏನು ಪಡೆದುಕೊಳ್ಳಿಕ್ಕೆ ಬಯಸ್ತಾ ಇರ್ತಾ ದುಷ್ಟಾತ್ಮಗಳು ಅವನಿಗೆ ಕಾರ್ಯವನ್ನು ಮಾಡಿಕೊಟ್ಟಿದ್ರೆ ಅವನ ಆತ್ಮವನ್ನು ಕೂಡ ಹೇಗೆ ಹಿಡಿದಿಟ್ಕೊಳ್ಳಿಕ್ಕೆ ಅಥವಾ ಅವನನ್ನು ಸಾಯಿಸಿ ತಗೊಳ್ಳಿಕ್ಕೆ, ತನ್ನ ಕಡಿವಾಣಕ್ಕೆ, ತನ್ನ ಹಿಡಿತಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಾ ಆ ಸಂದರ್ಭಕ್ಕೆ ಅವು ಸಜ್ಜಾಗ್ತಾ. ಆ ಸಂದರ್ಭದಲ್ಲಿ ಅಂತಃಶಕ್ತಿಗಳೇ ಅವನನ್ನ ಸಾಯಿಸ್ತಕ್ಕಂಥ ವಿಧಾನಕ್ಕೂ ಅವನಿಗೆ ಗೊತ್ತಿರುತ್ತಿದೆಲ್ಲ, ಅದಕ್ಕೆ ಬೇಕಾದಂಥ ಪ್ರೊಟೆಕ್ಷನ್ ಕೂಡ ಮಾಡ್ಕೋತ. ಆದ್ರೆ ಅವನಿಗೆ ರಕ್ಷಣೆ ಸಿಗೋದಿಲ್ಲ. ಹೇಗೆ ರಕ್ಷಣೆ ಸಿಗೋದಿಲ್ಲ? ಅವನು ಪಠಣೆಯನ್ನು ಮಾಡ್ತಕ್ಕಂತಹ ಮಂತ್ರಗಳು ಅವನಿಗೆ ಸಹಕಾರವನ್ನು ಕೊಡೋದಿಲ್ಲ, ಮರ್ತೋಗ್ತಾ. ದೇಹ ಅವನಿಗೆ ಸಕಾರಾತ್ಮಕ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಸದಾ ಕಾಲ ಅವನಿಗೆ ಭಯ ಆವರಿಸ್ತಕ್ಕಂಥದ್ದಾಗತ್ತೆ. ನಂತರದಲ್ಲಿ ಯಾರ್ಯಾರೋ ಗುರುಗಳಾಗಿರ್ಬೋದು, ಗುರುತು ಪರಿಚಯ ಆಗಿರ್ಬೋದು, ಇತ್ಯಾದಿ ಆಗಿರ್ಬೋದು, ಅವರ ನೆರವನ್ನು ಬಯಸಲು ಹೋಗ್ತಕ್ಕಂಥದ್ದು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ದುಷ್ಟತೆ ಎಂಬತಕ್ಕಂಥಿದ್ದಾಗ ಮಂತ್ರದ ಶಕ್ತಿ ಮತ್ತು ಆ ಒಂದು ಕವಚಗಳೇನಿರ್ತಾವೆ ಯಾವ್ಯಾವುದಕ್ಕೆ ಸಂಬಂಧಪಟ್ಟಂತೆ ಅವೆಲ್ಲ ಕೂಡ ನಷ್ಟ ಆಗ್ತಾ ಬರ್ತಾವೆ. ಹಾಗೆಯೇ ಜೊತೆ ಜೊತೆಗೆ ಅವನು ಆ ಸಕ್ಷಮನಿದ್ದಂಥ ಅಂಶದಲ್ಲಿ ರಕ್ಷಣೆಯ ಜೊತೆಗೆ ಯಾರು ಈ ರೀತಿಯಾದಂಥ ಬಾಧೆಗಳನ್ನು ಉಂಟು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ ಅಂತ ಕಾರ್ಯಗಳನ್ನು ಕೂಡ ಮಾಡ್ತಾನೆ. ಅದಕ್ಕೆ ತಕ್ಕನಾದಂತಹ ಅದಕ್ಕೆ ಪ್ರತಿಕ್ರಿಯೆ ಅಥವಾ ಪ್ರತಿಕಾರ ಎಂಬತಕ್ಕಂಥ ಕಾರ್ಯಗಳನ್ನು ಮಾಡ್ತಾನೆ. ಅವನ ಸ್ಥಿತಿ ಅಷ್ಟು ಸಂಯಮದಿಂದ ಕೂರ್ತಕ್ಕಂಥ ಸ್ಥಿತಿ ಇರೋದಿಲ್ಲ. ನನಗೇನೆ ಇದ್ ಮಾಡ್ತೀಯಾ ಹಾಗೆ ಹೀಗೆ ಅಂತ ಅವನ ಒಂದು ದುಷ್ಟಶಕ್ತಿಯನ್ನು ಪ್ರಯೋಗವನ್ನು ಮಾಡ್ತಕ್ಕಂಥದ್ದಾಗುತ್ತೆ ಅದರಲ್ಲಿ ಮ್ಯಾಕ್ಸಿಮಮ್. ಆದ್ರೆ ಅವನು ಕೂಡ ಮನುಷ್ಯನಾಗಿರ್ತಾನೆ. ತಾಂತ್ರಿಕ ಸಮಸ್ಯೆಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅವನ ಲೆಕ್ಕಾಚಾರಕ್ಕೆ ಅವನ ಗ್ರಹಗತಿಗಳು ಕೂಡ ಹಾಳಾಗಿ ಆ ಲೆಕ್ಕಾಚಾರದ ಸಮಯ ಅಂತ ಬಂದಂಥ ಸಂದರ್ಭದಲ್ಲಿ 100ರಲ್ಲಿ 90% ತಾಂತ್ರಿಕರು ಸತ್ತೋಗ್ತಾರೆ. 100ರಲ್ಲಿ 90% ತಾಂತ್ರಿಕರು ಸತ್ತೋಗ್ತಾರೆ. ಯಾಕೆಂದ್ರೆ ದುಷ್ಟ ಆಚರಣೆಯನ್ನ ಒಂದು ಹಂತದವರೆಗೆ ಮಾಡ್ಬೋದಷ್ಟೇ. ಅವ್ರ ಪಾಪದ ಕೂಡ ಎಂತಗತ್ತದು ಯಾವಾಗ ತುಂಬುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಸಿದ್ಧಿ ಶಕ್ತಿಯನ್ನು ಕೊಟ್ಟಿರ್ತಾರೆ ದುಷ್ಟಶಕ್ತಿಗಳು ಅವರೇ ಅವರ ಸೇವೆಯನ್ನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ವಿಧಾನ ಆಗುತ್ತೆ. ಅದರಿಂದಾಗಿ ಅವ್ರು ಮೊದಲೇನೆ ಎಲ್ಲ ಕೂಡ ಲೆಕ್ಕಾಚಾರವನ್ನು ಹಾಕೊಂಡಿರ್ತಾರೆ, ಚಾರ್ಟ್ ರೆಡಿ ಮಾಡ್ಕೊಂಡಿರ್ತಾರೆ. ಇವ್ರು ಬೇರೆ ಜನಗಳು ಸ್ವಲ್ಪ ಪುಷ್ ಮಾಡ್ತಾರೆ ಅಷ್ಟೇ, ತಾಂತ್ರಿಕ ಕಾರ್ಯ ಇತ್ಯಾದಿ ಕಾರ್ಯಗಳನ್ನು ಮಾಡಿ. ಅದರಿಂದಾಗಿ ಮನುಷ್ಯನ ಜೀವನ ಎಂತಕ್ಕಂಥ ತಾಂತ್ರಿಕ ಕಾರ್ಯವನ್ನು ಮಾಡ್ತಕ್ಕಂಥ ಜೀವನ ಏನಿರುತ್ತೆ ಅದು ನರಕ ಆಗುತ್ತೆ. ಹಾಗೆಯೇ ಯಾರು ಮನುಷ್ಯರು ಇರ್ತಾರೆ, ಯಾರು ತಾಂತ್ರಿಕ ಕಾರ್ಯಗಳನ್ನ ಮಾಡ್ತಾರೆ, ಅವ್ರ ಮೇಲೂ ಕೂಡ ತಾಂತ್ರಿಕನೇ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಈ ಕಡೆ ಅವರ ಕಾರ್ಯವನ್ನು ಕೂಡ ಮಾಡ್ಕೊಡ್ತಾನೆ ಬೇರೆಯವ್ರ ವಿರುದ್ಧ, ಜೊತೆಗೆ ಅವ್ರ ಮೇಲೆ ಕೂಡ ತಾಂತ್ರಿಕ ಕಾರ್ಯವನ್ನು ಮಾಡ್ತಾನೆ. ಅವರನ್ನೇ ವಶಕ್ಕೆ ತಗೊಳ್ಳೋದು, ವಿದ್ವೇಷಣೆಯನ್ನು ಅವರೇ ಹೋದ ಕಡೆ ಎಲ್ಲ ಜಗಳ ಆಗ್ಬೇಕು, ಅವರಿಗೆ ಹೋದ ಕಡೆ ಎಲ್ಲ ಅಪಮಾನ ಆಗ್ಬೇಕು, ನಿಂದನೆ ಆಗ್ಬೇಕು, ಹಣ ನಷ್ಟ ಆಗ್ಬೇಕು, ಜಮೀನು ಹೋಗ್ಬೇಕು, ಆಕ್ಸಿಡೆಂಟ್ ಆಗ್ಬೇಕು, ಸಮಸ್ಯೆಗಳು ಉಂಟಾಗ್ಬೇಕು, ಅವರ ಬುದ್ಧಿ ವಿಚಲಿತವಾಗ್ಬೇಕು, ಇದೆಲ್ಲ ಕೂಡ ಮಾಡ್ತಾನೆ. ಈ ರೀತಿಯಾದಂತಹ ಪಕ್ಷದಲ್ಲಿ ಕೂಡ ತಂತ್ರಮಂತ್ರವನ್ನ ಮಾಡ್ತಕ್ಕಂಥವನು ಎಷ್ಟು ಹಾನಿಕಾರಕ, ಹಾಗೆಯೇ ತಾಂತ್ರಿಕ ಕಾರ್ಯಗಳನ್ನ ಮಾಡಿಸ್ತಕ್ಕಂಥವ್ರು ಕೂಡ ಅಷ್ಟೇ ಹಾನಿಕಾರಕ. ಅವರ ಆಯಸ್ಸು ಕೂಡ ಕುಂಠಿತವಾಗ್ತಾ ಹೋಗುತ್ತೆ. ಅವ್ರಿಗೂ ಇದ್ದಕ್ಕಿದ್ದಾಗೆ ಇವನಿಗೇನ್ ಲಕ್ಷಣಗಳು ಉಂಟಾಗ್ತಾ. ಈಗ ಚಳಿ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ವಿಶೇಷವಾಗಿ ಜ್ವರ ಬರ್ತಕ್ಕಂಥದ್ದು ಮತ್ತು ವಾತಾವರಣ ಯಾವ್ದಿರುತ್ತೆ ಅದಕ್ಕೆ ವಿರುದ್ಧವಾದಂಥ ಕಾರ್ಯಗಳು ಇವರಿಗೆ ಉಂಟಾಗ್ತಕ್ಕಂಥದ್ದು. ಜ್ವರ ಬರ್ತಕ್ಕಂಥದ್ದು, ಚಳಿ ಬರ್ತಕ್ಕಂಥದ್ದು, ಬೇದಿ ಆಗ್ತಕ್ಕಂಥದ್ದು, ವಾಂತಿ ಬರ್ತಕ್ಕಂಥದ್ದು, ತಲೆ ಸುತ್ತಕ್ಕಂಥದ್ದು, ಆತ್ಮದ ಹಾವಳಿಯಿಂದ ಚರ್ಮ ಒಣಗ್ತಕ್ಕಂಥದ್ದು, ಆಹಾರ ಸೇವನೆ ಇತ್ಯಾದಿ ಆಗಿ ಆಗೋದಿಲ್ಲ, ಇದಕ್ಕಿದ್ದಾಗೆ ಕುಸ್ತು ಬೀಳ್ತಾರೆ, ಇದಕ್ಕಿದ್ದಾಗೆ ತಲೆ ತಿರುಗ್ತಕ್ಕಂಥದ್ದಾಗುತ್ತೆ, ಇದಕ್ಕಿದ್ದಾಗೆ ಊದ್ಕೊಳ್ತಾರೆ, ಇದಕ್ಕಿದ್ದಾಗೆ ಸಣ್ಣ ಆಗ್ತಾರೆ, ಇದಕ್ಕಿದ್ದಾಗೆ ಆಸ್ಪತ್ರೆಗೆ ಸೇರ್ಕೋತಾರೆ, ಇದಕ್ಕಿದ್ದಾಗೆ ಸಂಬಂಧಿಕರಿಂದ ದೂರ ಆಗ್ತಾರೆ, ಇದಕ್ಕಿದ್ದಾಗೆ ಮನೆ ಬಿಟ್ಟು ಹೋಗ್ತಾರೆ. ಇಂತಹ ಕಾರ್ಯಗಳೆಲ್ಲವೂ ಕೂಡ ಏನ್ ನಡೀತಾವೆ, ಯಾರು ತಂತ್ರವನ್ನ ಮಾಡಿಸ್ತಾರೆ ಯಾರ ಮೇಲೆ, ಅವ್ರ ಮೇಲೆ ಆ ತಾಂತ್ರಿಕ ಮಾಡುವ ಕಾರ್ಯದಿಂದ ಈ ರೀತಿಯಾಗಿ ಆಗುತ್ತೆ. ಬುದ್ಧಿಮಾಂದ್ಯತೆ ಆಗುತ್ತೆ, ಮನೆಯಲ್ಲಿ ಹೊಡೆದಾಡ್ತಾರೆ, ಅಪ್ಪ ಮಕ್ಕಳು ಅಥವಾ ಹೆಣ್ಮಕ್ಳು ಗಂಡ್ಮಕ್ಳು ಏನೋ ಒಂದು ಹೊಡೆದಾಡಿ ಏನೋ ಒಂದು ಕತೆ ಆಗ್ತಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ಏನು ಯಾರ ತಾಂತ್ರಿಕರ ಪರ ಅಥವಾ ಅವರ ಒಂದು ಸಹಾಯವನ್ನ ಪಡೀಲಿಕ್ಕೆ ಯಾರು ಹೋಗ್ತಾರೆ ಅವ್ರ ಮೇಲೆ ಕೂಡ ಪ್ರಯೋಗವನ್ನು ಮಾಡುತ್ತೆ. ಅವನು ಯಾರಿಗೂ ಕೂಡ ನೆಂಟರೂ ಅಲ್ಲ, ಯಾರಿಗೂ ಕೂಡ ಶತ್ರುವೂ ಅಲ್ಲ, ಎಲ್ಲರನ್ನೂ ಕೂಡ ಬಳಸ್ಕೊಳ್ತಕ್ಕಂಥದ್ದೇ. ಅವನ ಕಾರ್ಯ ಏನಾಗ್ಬೇಕು, ಅವನ ಉದ್ದೇಶ ಏನು, ಆ ಒಂದು ಉದ್ದೇಶವನ್ನು ನೆರವೇರಿಕೆ ಜನ ಬೇಕು, ದೇಹ ಬೇಕು, ಜನದಲ್ಲೇ ಇರೋದು ಜೀವ. ಹಾಗಾಗಿ ಪ್ರಾಣಿ ಪಕ್ಷಿಗಳು ಸರಳವಾಗಿ ಸುಲಭವಾಗಿ ಸಿಗ್ತಾ, ಅವುಗಳನ್ನು ಕೂಡ ಬಲೆಗೆ ತಗೋತಾರೆ, ಅವುಗಳನ್ನು ಕೂಡ ಹಿಡಿತಕ್ಕೆ ತಗೋತಾರೆ, ಅವುಗಳನ್ನು ಸಾಯಿಸ್ತಾರೆ. ಈಗ ಯಾರಿಗಾದ್ರೂ ಒಬ್ಬ ಮನುಷ್ಯನ ಮೇಲೆ ಪ್ರಯೋಗ ಮಾಡ್ಬೇಕು, ಅವನು ಮನುಷ್ಯನಿಗೆ ಬಗ್ತಾ ಇಲ್ಲ, ಅದಕ್ಕೇನ್ ಮಾಡ್ತಾರೆ, ಯಾವ್ದಾದ್ರು ಒಂದು ಕೋಣವನ್ನ ಸಾಯಿಸ್ತಾರೆ, ಕಾಡು ಕೋಣವನ್ನ. ಆ ಕಾಡು ಕೋಣದ ಆತ್ಮವನ್ನು ತಂದು ಅವನ ದೇಹದ ಮೇಲೆ ಪ್ರಯೋಗ ಮಾಡ್ತಾರೆ. ಯಾಕೆಂದ್ರೆ ಅದು ಸರಿ ತೂಕ ಇರುತ್ತೆ, ಬಲ ಇರುತ್ತೆ. ಒಬ್ಬ ಮನುಷ್ಯ 100-150 ತೂಕದ ಒಬ್ಬ ಗಂಡಸಿರ್ತಾನೆ ಅಂತಂದ್ರೆ ಅವನನ್ನು ಬಗ್ಸೋದು ಅಷ್ಟು ಸುಲಭನಾ? ಅದಕ್ಕೆ ಏನ್ ಮಾಡ್ತಾರೆ, 300 kg ಇರ್ತಕ್ಕಂಥ, 3 ಕ್ವಿಂಟಲ್ ಇರ್ತಕ್ಕಂಥ ಕೋಣದ ಆತ್ಮವನ್ನು ತಂದು ಹಾಕ್ತಾನೆ. ಹಾಗೆ ಬೇರೆ ಬೇರೆ ಯಾವ ಪ್ರಾಣಿಗಳಿರ್ತಾವೆ, ಅವು ತೂಕದಿಂದ ಕೂಡಿರ್ತಾವೆ, ಸೂಕ್ಷ್ಮ ಶರೀರ, ಅದನ್ನ ತಂದು ಹಾಕ್ತಾನೆ. ಈ ತರದ ಎಲ್ಲ ಪ್ರಾಣಿಗಳಿಗೂ ಕೂಡ ಹಾನಿ ಇದೆ ಅವನಿಂದ, ಪಕ್ಷಿಗಳಿಗೂ ಕೂಡ ಹಾನಿ ಇದೆ, ಮನುಷ್ಯನಿಗೂ ಕೂಡ ಹಾನಿ ಇದೆ. ಮನುಷ್ಯ ಬುದ್ಧಿವಂತ ಆತ್ಮ, ಹಾಗಾಗಿ ಅವುಗಳಿಗೆ ಡಿಮಾಂಡ್ ಜಾಸ್ತಿ. ಅದಕ್ಕೋಸ್ಕರ ಯಾರು ಹೋಗ್ತಾರೆ ಅವರನ್ನು ಕೂಡ ಏನ್ ಬಿಡೋದಿಲ್ಲ. ಹಾಗಾಗಿ ಅವರು ಒಂದು ನರ್ಕಕ್ಕೆ ಹೋದ್ರು ಅಂತಾನೆ ಅರ್ಥ. ಅಷ್ಟು ಸುಲಭವಾಗಿ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಇವ್ರು ಅವನನ್ನ ಬಿಟ್ಟು ಬೇರೆ ಇನ್ನೆಲ್ಲೇ ಪರಿಹಾರ ಪಡ್ಕೊಳ್ತೀನಿ ಅಂತ ಹೋದ್ರು ಕೂಡ ಅಷ್ಟೇ, ಅಲ್ಲೂ ಹೇಗಾದ್ರೂ ಸರಿ ಅವನ ಆತ್ಮಗಳನ್ನ ಬಿಟ್ಟು ಸಮಸ್ಯೆಗಳನ್ನ ಉಂಟು ಮಾಡಿ ಆ ಜನರು ಅಲ್ಲಿಂದ ವಾಪಸ್ ಬಂದ್ಬಿಡ್ಬೇಕು. ಯಾವುದೋ ಒಂದು ಪರಿಹಾರ ಪಡ್ಕೊಳ್ಳಿಕ್ಕಾಗ್ಬಾರ್ದು, ಯಾವುದೋ ಒಂದು ಉತ್ತಮವಾದಂಥ ಫಲಿತಾಂಶವನ್ನು ಪಡ್ಕೊಳ್ಳಿಕ್ಕಾಗ್ಬಾರ್ದು. ಬುದ್ಧಿಯನ್ನು ವಿಚಲಿತಗೊಳಿಸೋದು, ಬುದ್ಧಿಯನ್ನ ಹಾಳು ಮಾಡೋದು, ಮತ್ತೆ ಆ ಒಂದು ಏನು ಒಳಿತಾಗ್ತಕ್ಕಂಥ ವಿಧಾನ ಇರುತ್ತೆ ಅದೆಲ್ಲವ ಒಂದು ಕಾಂಟ್ಯಾಕ್ಟ್ ಎಲ್ಲವನ್ನು ಕೂಡ ತಪ್ಪಿಸ್ತಕ್ಕಂಥದ್ದು, ಮತ್ತು ಅವರನ್ನ ಒಂಟಿ ಮಾಡ್ತಕ್ಕಂಥದ್ದು, ಮತ್ತು ಅವನಲ್ಲೇ ಬರುವಂತೆ ಮಾಡೋದು, ಅವನಿಂದಾನೇ ದುಷ್ಟ ಕಾರ್ಯಗಳನ್ನ ಆ ಒಳ್ಳೆ ಕಾರ್ಯ ಎಂದು ಮಾಡಿಸುವಂತೆ ಮಾಡೋದು. ಅದರಿಂದಾಗಿ ಹಿಡ್ತಕ್ಕೆ ತಗೊಂಡ್ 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 ಹೆಂಡ್ತಿ, ಮಕ್ಕಳು, ಆ ಮೊಮ್ಮಕ್ಕಳು, ವಯಸ್ಸಿದ್ದವರಿದ್ರೆ ಇತ್ಯಾದಿ ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ನಿಯಂತ್ರಣಕ್ಕೆ ತಗೋತಾನೆ. ಆ ಜಾಗದಲ್ಲಿ ಅವ್ರ ಮನೆ ಜಾಗದಲ್ಲಿದ್ರೆ ಅಲ್ಲಿಗೂ ಕೂಡ ಆತ್ಮದ ಹಾವಳಿಗಳೇ. ಜಾಗದಲ್ಲಿದ್ರೆ, ಜಮೀನಿದ್ರೆ, ಸೈಟ್ ಇದ್ರೆ, ಮನೆ ಇದ್ರೆ, ಎಲ್ಲ ಕಡೆ. ಏಕೆಂತಂದ್ರೆ ಅವನೊಂದು ಒಂದು ಎರಡು ಇರೋದಿಲ್ಲ, ಸಾವಿರಾರು ಮಾತ್ರ ಇರೋದಿಲ್ಲ, ಕೇವಲ ಲಕ್ಷಾಂತರದ ಸಂಖ್ಯೆಯವರೆಗೂ ಕೂಡ ಏನ್ ವಿಸ್ತರಿಸ್ತಾನೆ ವಿಸ್ತರಿಸ್ತಾನೆ. ಈಗ ನೋಡಿ ಎಲ್ಲಿ ಎಷ್ಟು ಜನ ಕೆಡುಕರು, ಎಷ್ಟೊಂದು ಜನ ಕೆಟ್ಟವರು ಇದ್ದಾರಂತ, ಎಷ್ಟೊಂದು ಜನ ಸಾಯ್ತಾ ಇರ್ತಾರೆ ಅಕಾಲ ಮೃತ್ಯುವಿಗೆ, ಎಷ್ಟೆಷ್ಟು ಜನ ಸತ್ರು ಕೂಡ ಅವರಿಗೆ ಮೋಕ್ಷದ ಪ್ರಾಪ್ತಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡ್ಕೊಂಡಿರೋದಿಲ್ಲ. ಹಾಗಾಗಿ ಅವನಿಗೆ ಬಲು ಆತ್ಮಗಳು ಸಿಗ್ತಾವೆ. ಅವನೇನು ಹೆಚ್ಚು ಶ್ರಮ ಪಡೋದೇ ಬೇಕಾಗಿಲ್ಲ, ಸ್ವಲ್ಪ ಯಾವ್ದಾದ್ರು ಒಂದು ಪಾರಿವಾಳಗಳಿಗೆ ಕಾಳು ಹಾಕಿದ್ರೆ ಪಾರಿವಾಳಗಳು ಒಂದೊಂದಾಗಿ ಹಿಂದೆ ಬಂದು ಬಂದು ಒಂದು ರಾಶಿ ಹೇಗೆ ಕೂತ್ಕೋತಾವೆ, ಹಾಗೆ ಮನುಷ್ಯನು ಕೂಡ ಅಷ್ಟೇ ದುಷ್ಟ ಕಾರ್ಯಗಳನ್ನು ಮಾಡೋದ್ರಲ್ಲಿ ತುಂಬಾ ನಿಪುಣ. ಸುಲಭದಲ್ಲಿ ಹಣ ಆಗ್ಬೇಕು, ಸುಲಭದಲ್ಲಿ ಶ್ರಮ ಇಲ್ಲದೆ ಅನುಕೂಲ ಲಭ್ಯ ಆಗ್ಬೇಕು. ಅದಕ್ಕೇನ್ ಮಾಡ್ತಾನೆ, ಯಾವ್ದು ಸುಳ್ಳು ಹೇಳಿ ಸಾಧಿಸ್ಬೋದು, ಯಾವ್ದು ಮೋಸ ಮಾಡಿ ಸಾಧಿಸ್ಬೋದು, ಯಾವ್ದು ಹಣ ಲಂಚ ಕೊಟ್ಟು ಕಾರ್ಯವನ್ನು ಮಾಡ್ಬೋದು. ಈ ಯಾವುದು ಸುಲಭ ಮಾರ್ಗದಲ್ಲಿ ಆಗುತ್ತೆ ಆ ಸುಲಭ ಮಾರ್ಗವನ್ನು ಹಿಡಿತಾನೆ. ಬದುಕಿದ್ದಾಗ ಏನನ್ನ ಚಿನ್ನ ಅಥವಾ ವಜ್ರದಂತಹ ಒಂದು ಸಕಾರಾತ್ಮಕ ಅಮೃತ ಕಳಶದ ಸ್ಥಿತಿಯನ್ನ ಏನ್ ಪಡ್ಕೋಬೇಕಾಯ್ತು ಅದನ್ನ ಬಿಟ್ಬಿಟ್ಟು ಶ್ರಮವನ್ನು ಪಡೆದ ಸರಳ ಮಾರ್ಗವನ್ನ ಯಾರು ಅನುಸರಿಸಿರ್ತಾರೆ ಅವರೆಲ್ಲರನ್ನೂ ನೋಡಿ ಅವ್ರು ಸತ್ತ ನಂತರ ಅವರೆಲ್ಲ ಬನ್ರಪ್ಪ ಅಂತ ಕರೆಯೋದೇ ಬೇಡ ಅವನು, ನಾವೇ ಬಂದಿದ್ದೀವಿ ನಿನ್ ಸಾಲಿಗೆ ಅಂತ ಹೋಗ್ಬಿಡ್ತಾರೆ. ಯಾಕೆಂದ್ರೆ ಕರ್ಮ ಕರ್ಮದ ಲೆಕ್ಕಾಚಾರ. ಆ ಬೆಳಕು ಇದ್ದವರು ಈ ಕಡೆ ಲೋಕದಕ್ಕೆ ದೂಕ್ತಾರೆ, ಕತ್ತಲೆಯನ್ನು ಕಾರ್ಯ ಮಾಡಿದವ್ರನ್ನ ಈ ಕಡೆ ಲೋಕಕ್ಕೆ ದೂಕ್ತಾರೆ. ಅಲ್ಲಿ ಇಲ್ಲ ನಾನು ಈ ಕಡೆ ಬರೋದಿಲ್ಲ, ನಾನು ಇಲ್ಲಿಗೆ ಹೋಗ್ತೀನಿ ಅಂತಂದ್ರೆ ಇಲ್ಲಿ ಜಾಗ ಇಲ್ಲ, ನೀನ್ ಇಲ್ಲಿ ಹೋಗೋದಕ್ಕೆ ನಿಂಗೆ ಇಡ್ಸೋದಿಲ್ಲ. ಈಗ ಒಬ್ಬ 100 kg ಇರ್ತಾನೆ, ಇನ್ನೊಬ್ಬ 50 kg ಇರ್ತಾನೆ. 50 kg ಇದ್ದವನು ಹಗುರಾಗಿರ್ತಾನೆ, ಶುದ್ಧವಾಗಿರ್ತಾನೆ. ಅವನು ಬೆಳಕಿನ ಲೋಕಕ್ಕೆ ಹೋಗೋಕೆ ಇರೋದು ಬಾಗಿಲು ಇಷ್ಟೇ ಸಣ್ಣ, ಆ ಆತ್ಮ ಪ್ರಕಾಶಮಾನವಾಗಿ ಹೋಗೋದಕ್ಕೆ. ಆದ್ರೆ ದುಷ್ಟ ಆತ್ಮಗಳನ್ನ ಯಾರು ಅಂದಿರ್ತಾರೆ, ಸೂಕ್ಷ್ಮ ಶರೀರವೇ ಗಲೀಜಾಗಿರುತ್ತೆ, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇನ್ನೆಲ್ಲಿ ಹೋಗ್ತಾರೆ. ಅದರಿಂದಾಗಿ ಕತ್ತಲೆ ಲೋಕಕ್ಕೆ ಯಾರು ತಾಂತ್ರಿಕ ಮಾಂತ್ರಿಕರಿರ್ತಾರೆ, ಆತ್ಮಗಳಿರ್ತಾವೆ, ದುಷ್ಟ ಸಮಸ್ಯೆಯನ್ ಮಾಡ್ತಾರೆ ಅಂದ್ರೆ ಆ ಜಾಗಕ್ಕೆ ಹೋಗ್ಲಿಕ್ಕೆ ದಾರಿ ಸಿಗುತ್ತೆ, ಅಲ್ಲಿಗೆ ಹೋಗ್ತಾರೆ. ಹೀಗೆ ಎಷ್ಟೆಷ್ಟು ಆತ್ಮಗಳು ಅವ್ನು ಬಯಸೋದು ಬೇಡ, ಅಷ್ಟೊಂದು ಇರ್ತಾವ. ಅವುಗಳನ್ನ ಅವ್ರ ಮನೆಯಲ್ಲಿ ಬಿಡೋದು, ಮನುಷ್ಯರಲ್ಲಿ ಬಿಡೋದು. ಅಪ್ಪ ದೇವ್ರೆ, ಆ ಮಕ್ಳು ಆಗತಾನೆ ಹುಟ್ಟಿರ್ತಾವೆ, ಅವೊಂದು ಕಿರ್ಚ್ಕೋತಾವ್ ಕಿರ್ಚ್ಕೋತಾವ್ ಕಿರ್ಚ್ಕೋತಾವ, ಒಂದೇ ಸ್ವಲ್ಪ ದಿವಸ ದೇಹದಲ್ಲೇ ಸೇರಿಸಿ ಬೆಳೆಸ್ಬಿಡ್ತಾರೆ. ಆ ಮಕ್ಕಳು ಮಕ್ಕಳಾಗಿ ಉಳಿದು ಮೃಗವಾಗ್ಬಿಡ್ತಾರೆ. ಪಾಪ ಅವ್ರಿಗೆ ಗೊತ್ತಿರೋದು ಏನ್ ಲಾಲನೆ ಪಾಲನೆ, ಅವ್ರಿಗೆ ಬಟ್ಟೆ ಏನು, ಒಡವೆ ಏನು, ಇನ್ಶೂರೆನ್ಸ್ ಏನು, ಹಣ ಏನು, ಆಸ್ತಿ ಏನು, ಜಮೀನೇನು, ಹೆಸ್ರೇನು, ಒಳ್ಳೆ ಕಾನ್ವೆಂಟಲ್ಲಿ ಆ ಶಿಕ್ಷಣ ಏನು ಕೊಡಿಸ್ತಾರೆ ಕೊಡಿಸ್ತಾರೆ. ಅವನಂತೂ ಕೂತ್ಕೊಂಡು ಗಾಹಾಗಾಹಿಸಿ ನಗ್ತಾ ಇರ್ತಾನೆ. ಮೂರ್ಖ ಶಿಖಾಮಣಿ, ಮೂರ್ಖ ಶಿಖಾಮಣಿಗಳು ಅಂತಾನೆ ಇರ್ತಾನೆ. ಬೇಕಾದ್ರೆ ಇವರು ತಗೋಗಿ ಏನೋ ಇನ್ನೊಬ್ರಿಗೆ ಹಾನಿ ಮಾಡ್ತೀವಿ ಅಂತ ಹೋಗಿ ದೊಡ್ಡದಾಗಿ ಹೋಗಿ ಮಾಡ್ಬಿಟ್ಟಿರ್ತಾರೆ. ಪಾಪ ಅವ್ರ ಮಕ್ಳನ್ನೇ ಕಸ್ಟಡಿಗೆ ತಗೊಂಡಿರ್ತಾರೆ. ಅವ್ರ ಮಕ್ಳೆಲ್ಲ ಭೂತಗಳ ಗುಂಪಿನ ಸದಸ್ಯರು. ಈ ಚಿಕ್ಕದ್ರಿಂದಾನು ಬೆಳೀತಾರೆ. ನೋಡೋದಕ್ಕೆ ಆ ಅನ್ನ ಆಹಾರ ಎಲ್ಲ ಚೆನ್ನಾಗಿರ್ತೈತೆ, ಹಾಗಾಗಿ ಭೂತಪೇತದ ಲಕ್ಷಣ ಏನ್ ಕಾಣಿಸೋದಿಲ್ಲ. ಎಲ್ಲ ಮಕ್ಳು ಸಮೃದ್ಧವಾಗಿ ಚೆನ್ನಾಗಿರುತ್ತೆ. ಬುದ್ಧಿ ಮಾತ್ರ ಒಂದು ಮಾತನಾಡ್ಸೋಡಿ ಕೆಟ್ಟ ಬುದ್ಧಿ. ಓದುವನಿ, ನಾನು ಓದಲ್ಲ, ಬೇಕಾದ್ರೆ ಯಾರ ಜೊತೆ ಜಗಳಾಡ್ಕೊ ಬನ್ನಿ, ಜಗಳಾಡೋದು ನೋಡೋದಕ್ಕೆ ಸುಂದರವಾಗಿರ್ತಾರೆ. ಈ ತರ ಇದ್ದಂಥವು ಗುಣಲಕ್ಷಣಗಳೆಲ್ಲ ಅವಲಕ್ಷಣಗಳೇನಿದೆ, ಆಚರಣೆಗೆ ವಿರುದ್ಧವಾಗಿ ಏನಿದೆ, ಶುದ್ಧತೆಗೆ ವಿರುದ್ಧವಾಗಿ ಏನಿದೆ, ಸತ್ಯ ಇಲ್ಲ, ಪ್ರಾಮಾಣಿಕತೆ ಇಲ್ಲ, ಧರ್ಮ ಇಲ್ಲ, ನಿಷ್ಠೆ ಇಲ್ಲ. ಆ ಮಕ್ಕಳಲ್ಲಿ ಶುದ್ಧ ಗುಣಲಕ್ಷಣಗಳೇ ಇಲ್ಲ. ನೋಡೋದಕ್ಕೆ ಮಾತ್ರ ಏನ್ ಹೇಳ್ತಾರೆ, ತ್ರಿಪುರ ಸುಂದರಿ ತ್ರಿಪುರ ಸುಂದರನಂಗೆ. ಯಾಕೆಂದ್ರೆ ಅದ್ರ ಒಳಗಡೆ ಸೇರಿಸಿ ಬೆಳವಣಿಗೆ ಬೆಳೆಸ್ಬಿಟ್ಟಿರ್ತಾರೆ ಆ ಗುಣಲಕ್ಷಣಗಳೇ. ಏನ್ ಹೀಗ್ ಹೊಡೆದ್ರು, ಯಾರಿಗಾರು ಹೊಡೆದ್ರು ಅವ್ರ ಕಣ್ಣೇ ಹಾಳಾಗಿ ಹೋಗ್ಬೇಕು, ಹಾಗೆ ಹೊಡಿತಾ.
ಎಂತೆಂಥ ಲಕ್ಷಣಗಳು ಇರ್ತಾವೆ, ಏನೇನ್ ಮಾತಾಡ್ತಾವೆ, ಪರಸ್ತಾವೆ, ಕಿರಿಸ್ತಾವೆ, ಹರಿಸ್ತಾವೆ, ಏನಾದ್ರೂ ಒಂದು ವಸ್ತುಗಳಿದ್ರೆ ತೆಗೆದು ಹೀಗೆ ಹೊಡೆದೇ ಬಿಡ್ತವೆ. ಹಿರಿಯರು ಕಿರಿಯರು ಏನೂ ನೋಡೋದಿಲ್ಲ. ಅದೆಲ್ಲ ಅಷ್ಟೇ. ಅವ್ನು ಚೆನ್ನಾಗಿ ಅವನ ಆತ್ಮಗಳನ್ನ ಬೆಳೆಸಿರ್ತಾನೆ, ದೇಹದೊಳಗೆ, ಮನೆಯೊಳಗೆ, ಅವರ ಜಮೀನಿದ್ರೆ ಜಮೀನಲ್ಲಿ, ಎಲ್ಲ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿದ್ರೆ, ಕನ್ಸ್ಟ್ರಕ್ಷನ್ಸ್ ಮಾಡಿಸಿದ್ರೆ, ಅಪಾರ್ಟ್ಮೆಂಟ್ಗಳಿದ್ರೆ ಎಲ್ಲೂ ಉಳ್ಕೊಳ್ಳೋದಿಲ್ಲ, ಎಲ್ಲ ಕಡೆ ಇರ್ತವೆ. ಹಾಗಾಗಿ ಲೋಕವನ್ನ ನೋಡೋದಕ್ಕೆ ಒಂಥರ ಕಷ್ಟ ಸಾಧ್ಯ ಅನ್ಸುತ್ತೆ. ಅಂದ್ರೆ ಎಲ್ಲರೂ ಕೂಡ ತನಗೋಸ್ಕರ ತಾನು ಶ್ರಮ ಪಡದೇ ಇರೋದೇ ಕಷ್ಟ ಇದೆ. ಎಲ್ಲ ದೇಹಕ್ಕೆ ಸಂಬಂಧಪಟ್ಟಂತೆ ಶ್ರಮ ಪಟ್ಟಿರೋರೇ ಜಾಸ್ತಿ, ಆತ್ಮಕ್ಕೆ ಸಂಬಂಧಪಟ್ಟಂತೆ ಶ್ರಮ ಪಟ್ಟಿರೋರು ಕಡಿಮೆ. ಅದಕ್ಕೋಸ್ಕರ ಈ ಪರಿಸ್ಥಿತಿ. ಹಾಗಾಗಿ ನೀವು ಇರ್ತಕ್ಕಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಆತ್ಮದ ಕಲ್ಯಾಣಕ್ಕೆ ಕಾರ್ಯವನ್ನು ಮಾಡಿ, ಭಕ್ತಿ ಆಚರಣೆಗಳನ್ನು ಮಾಡಿ, ಭಗವಂತನ ಸ್ಮರಣೆ ಮಾಡಿ, ನಾಮಜಪವನ್ನು ಮಾಡಿ, ಇತ್ಯಾದಿ ಪುಣ್ಯಾದಿ ಕಾರ್ಯಗಳನ್ನ ಮಾಡ್ತಾ ತನ್ನನ್ನು ತಾನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರ್ಗಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆ ಇದನ್ನು ಬಳಸಿ ಎಷ್ಟೇ ವರ್ಷದ ಆತ್ಮ ಸಮಸ್ಯೆಗಳಿದ್ದು ಕೂಡ ನಿವಾರಣೆ ಆಗ್ತಾ ಬರ್ತವೆ. ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ, ದೋಷಗಳಿದ್ರೆ ಫೈಂಡ್ ಔಟ್ ಮಾಡ್ಕೊಂಡು ಅದಕ್ಕೂ ಪರಿಹಾರ ಮಾಡಿ ಸಂಪೂರ್ಣ ನಿವಾರಣೆ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ರೀತಿಯಾದ ಕನ್ಸಲ್ಟೇಷನ್ ಚಾರ್ಜಸ್.